ಈ ಲಾಯರ್ ಜಗದೀಶ್ ಒಂದಲ್ಲ ಒಂದ್ ಏನರ ಕಿತಾಬಜಿ ಮಾಡ್ತಾನೆ ಇರ್ತಾರೋ. ಈಗ ಏನ್ ಮಾಡಿದಾರ ಅಂದ್ರ, ಏನೋ d boss fans ಏನೋ ಅಂದಾರೋ, ಅದ್ರ ಸಂಬಂಧ 40 ಜನ ಸೇರಿ ಕಾಸ ಲಾಯರ್ ಜಗದೀಶ್ ಅವ್ರ ಮ್ಯಾಗ ಹಲ್ಲೆ ಮಾಡಿದಾರು. ಮತ್ತ ಲಾಯರ್ ಜಗದೀಶ್ ಅವ್ರಿಗೆ ಬಾಯಲ್ಲಿ ಮತ್ ಮೂಗಲ್ಲಿ ಎಲ್ಲ ರಕ್ತ ಬಂದೈತಿ, ಅವ್ರನ್ನ ಹೊಡೆದಾರು. ಇದ ಎಲ್ಲ ಪೊಲೀಸರವರು ಇದ್ದ ಕ್ಷಣದೊಳಗ ನಡೆದೈತಿ. ಅಂದ್ರ ಆ ಕ್ಷಣದೊಳಗ ಪೊಲೀಸರು ಅಲ್ಲೇ ಇದ್ರ, ಬಟ್ ಏನು ಮಾಡಕ್ಕಾಗ್ಲಿಲ್ಲ. ಪೊಲೀಸ್ ಅವ್ರ ಮುಂದನ ಲಾಯರ್ ಜಗದೀಶ್ ಅವ್ರ ಮೇಲೆ 40 ಜನ ಹಲ್ಲೆ ಮಾಡಿದರು. ಇದರ ಕುರಿತಂತೆ ಲಾಯರ್ ಜಗದೀಶ್ ಅವರು ಒಂದು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದರು. ಪೊಲೀಸ್ ಅವರು ಇದ್ರೂ ಕೂಡ ನನ್ನ ಮ್ಯಾಗ ಹಲ್ಲೆ ಹೆಂಗ್ ಮಾಡಿದಾರ ಅವ್ರ ಅಂತೇಳಿ ಒಂದು ಇದನ್ನ ಕೊಟ್ಟಾರು ಕಂಪ್ಲೇಂಟ. ನೋಡೋಣ ಲಾಯರ್ ಜಗದೀಶ್ ಅವರು ಈ ಕಂಪ್ಲೇಂಟ್ ಕೇಸ್ ಎಲ್ಲಿ ಮಟ್ಟ ಹೋಗ್ತಿದೆ ಅಂತೇಳಿ. ಯಾಕಂದ್ರ ಪೊಲೀಸ್ ಅವರು ಎದುರನ ಒಬ್ಬರ ಮ್ಯಾಗ ಹಲ್ಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಒಂದ್ಸಲ ಇದಕ್ಕೈತಿ. ಬಟ್ ಇದ್ರಾಗ ಲಾಯರ್ ಜಗದೀಶ್ ಅವ್ರ ತಪ್ಪು ಕೂಡ ಇರಬಹುದು. ಯಾಕಂದ್ರ ಅವ್ರು ಏನೇನೋ ವಿಡಿಯೋ ಮಾಡ್ಕ ಸಾಕತ್ತಾರೋ, ಅದನ್ನ ನೋಡ್ಕಾಸ ಯಾರ ಅಭಿಮಾನಿಗಳಿಗಾದ್ರೂ ಒಂದು ಸಿಟ್ಟು ಬರತೈತೆ. ಆ ಅಭಿಮಾನ ಕಾರಣಕ್ಕೋಸ್ಕರ ಇವತ್ತು ಅವ್ರನ್ನ ಮೇಲೆ ಹಲ್ಲೆ ನಡೆದೈತಿ. ಇದೇ ತರ ಮುಂದುವರೆದ್ರು ಬೇರೆ ಬೇರೆದವ್ರ ಜಗಳ ನೋಡಿರ್ಬೋದು ನಾವು. ಲಾಯರ್ ಜಗದೀಶ್ ಅವರ ಬೇರೆದವ್ರ ಬೇರೆದವ್ರ ಮಟ್ಟ ಜಗಳ ಆಡೋದಂತ್ರಿ ಸೋಷಿಯಲ್ ಮೀಡಿಯಾದಾಗ ಕಾಣ್ತಾನೆ ಇರ್ತೈತಿ. ಈಗ d boss fans ಜೋಡೆ ಜಗಳ ತಕೊಂಡರು. ನೋಡೋಣ ಇದು ಎಲ್ಲಿ ಮಟ್ಟ ಹೋಗ್ತೈತಿ ಅಂತೇಳಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ಟ್ರೆಂಡಿಂಗ್ ವಿಡಿಯೋದಾಗ ನಾ ಸಿಗ್ತಾನು. ಅಲ್ಲಿವರೆಗೂ ಬಾಯ್.